ಸೋಮವಾರ ಈ ರಾಷ್ಟ್ರ ನಾವೆಲ್ಲರೂ ಕೂಡ ಗರ್ವ ಪಡಬೇಕಾದಂಥ ಒಂದು ದಿನ ಇದು. ಕಾರಣ 1538ರಲ್ಲಿ ಬಾಬರ್ ಈ ದೇಶದ ಮೇಲೆ ಆಕ್ರಮಣ ಮಾಡಿದಾಗ ಅವನ ಸೇನಾನಿ ಮೀರ್ ಬಾಕಿಯನ್ನು ಕಳಿಸಿ ಅಯೋಧ್ಯೆಯಲ್ಲಿ ಶ್ರೀರಾಮ ಹುಟ್ಟಿದಂಥ ಸ್ಥಳದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಒಂದು ಮಂದಿರವನ್ನು ಒಡೆದು ಅದರ ಮೇಲೆ ಮಸೀದಿಯ ಡೂಮನ್ನು ಕಟ್ಟಿಸ್ತಾರೆ. ಅವತ್ತಿನಿಂದ ಇವತ್ತಿನವರೆಗೆ ಸುಮಾರು 500 ವರ್ಷಗಳ ಕಾಲ ಅದನ್ನು ತೆಗೆದು ಅಲ್ಲಿ ದೇವಸ್ಥಾನ ಕಟ್ಟಲಿಕ್ಕಾಗಿ ಹಿಂದೂಗಳಿಗೆ ಹಿಂದೂಸ್ಥಾನಕ್ಕೆ ಆಗಿರ್ತಕ್ಕಂಥ ಅವಮಾನವನ್ನು ತೊಡೆದು ಹಾಕಲಿಕ್ಕಾಗಿ ಭಾಳ ದೊಡ್ಡ ಹೋರಾಟಗಳು ಪ್ರತಿ ವರ್ಷ ನಡೀತಿತ್ತು. ಸಾವಿರಾರು ಜನ ಪ್ರಾಣಾರ್ಪಣೆ ಮಾಡಿದ್ದಾರೆ. ಇವತ್ತು ಅಂತ ಎಲ್ಲ ಇದನ್ನು ತೊಡೆದು ಹಾಕ್ಕೊಂಡು 92ರಲ್ಲಿ ಕಾರಸೇವಕನಾಗಿ ನಾನು ಕೂಡ ಅಲ್ಲಿ ಹೋಗಿದ್ದೆ. ಆ ಹಳೆಯ ಕಟ್ಟಡ ಬೀಳುವಾಗ ಆ ಕಟ್ಟಡದ ಪಕ್ಕದಲ್ಲಿದ್ದೆ. ಆ ಬೀಳೋಕ್ಕಿಂತ ಒಂದು ವಾರ ಮೊದಲು ಹೋಗಿ ನಾವು 5 ಲಕ್ಷ ಜನ ಅದರೊಳಗಿದ್ವಿ. 92ನೇ ಇಸ್ವಿ ಡಿಸೆಂಬರ್ 6ನೇ ತಾರೀಕು ಅದು ಬಿತ್ತು. ನಾವೆಲ್ಲ ಇಷ್ಟು ಸಂತೋಷ ಪಟ್ವಿ. ಆದರೆ ಅದು ಬಿದ್ದಂಥ ಆ ಕಟ್ಟಡದ ಇಟ್ಟಿಗೆ ಚೂರುಗಳನ್ನು, ಕಬ್ಬಿಣದ ಚೂರುಗಳನ್ನು ಕೂಡ ಪ್ರಸಾದ ರೂಪವಾಗಿ 5 ಲಕ್ಷ ಜನ ಊರಿಗೆ ತೊಗೊಂಡೋದ್ರು, ಮನೆ ಮನೆಗೆ ತೊಗೊಂಡೋದ್ರು. ಒಂಥರ ಭಾವಾವೇಶಕ್ಕೆ ಒಳಗಾಗಿದ್ರು ಕರಸೇವಕರು. 500 ವರ್ಷದಿಂದ ಆಗಿರ್ತಕ್ಕಂಥ ಅವಮಾನ ತೊಡೆದು ಹಾಕುವಂಥ ದಿನ ಅಂತೇಳಿ ಹೇಳಿ ತಿಳ್ಕೊಂಡು ಪೊಲೀಸರ ಲಾಟಿಗೆ ಯಾವುದಕ್ಕೂ ಕೂಡ ಅಂಜನೆ ಎದೆಗೊಟ್ಟು ಅದನ್ನ ಹೋರಾಟ ಮಾಡಿ. ನಿಮಗೆಲ್ಲ ಗೊತ್ತಿದೆ, ಆ ಕಟ್ಟಡ ಸುರ್ಕಿ ಗಾರೆಯಲ್ಲಿ ಕಟ್ಟಿರ್ತದೆ. ಇಲ್ಲಿ ಸಂಕದೊಳೆಯಲ್ಲಿ ಒಂದು ಸುರ್ಕಿ ಗಾರೆಯಲ್ಲಿ ಕಟ್ಟಿರ್ತಕ್ಕಂಥ ಒಂದು ಸೇತುವೆ ಉರುಳಿಸ್ಲಿಕ್ಕೆ ಒಂದು ತಿಂಗಳು ತೊಗೊಂಡ್ವಿ. JCB ಇತ್ತು, ಒಂದು ತಿಂಗಳು ಅಷ್ಟು ಗಟ್ಟಿಯಾಗಿ ಕಟ್ಟಿದ್ರು. ಆ ಕಟ್ಟಡ ಕೇವಲ 3 ಗಂಟೆನಲ್ಲಿ ಉರುಳಿಸಿದ್ರು ಅವತ್ತು. ಅವ್ರ ಹತ್ರ JCB ಇರಲಿಲ್ಲ, ಅವ್ರ ಕೈಯಲ್ಲಿ ಹಾರೆಕೋಲುಗಳು ಇರಲಿಲ್ಲ, ಅವ್ರ ಕೈಯಲ್ಲಿ ಸಿಕ್ಕಂಥ ಸಣ್ಣ ಸಣ್ಣ ಕಬ್ಬಿಣದ ತುಂಡುಗಳನ್ನು ಇದು ಮಾಡಿ ಒಡೆದು ಅದನ್ನು ಹಾಕಿ ಉರುಳಿಸಿದ್ರು. ಎಷ್ಟು ಆವೇಶಕ್ಕೆ ಒಳಗಾಗಿದೆ ನಿಮಗೆಲ್ಲ ಗೊತ್ತಿದೆ. ನನಗೆ ಅತ್ಯಂತ ಸಂತೋಷ ಆಗುತ್ತೆ. ನನ್ನ ಜೀವನದಲ್ಲಿ 2 ಸರಿ ಹೋರಾಟಕ್ಕಲ್ಲಿ ಹೋಗಿದ್ದೆ. ಒಂದು ಸಾರಿ ಫೈರಿಂಗ್ ಆಯ್ತಲ್ಲಿ, ಮುಲಾಯಂ ಸಿಂಗ್ ಯಾದವ್ ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ದರು. ಆ ನೂರಾರು ಜನ ಹೆಣ ಹಾಕಿದ್ರು. ಆ ಸಂದರ್ಭದಲ್ಲಿ ನಮ್ಮನ್ನು ದಾರಿನಲ್ಲಿ ತಡೆದು ಕಾಡಿಗೆ ತೊಗೊಂಡೋಗಿಬಿಟ್ಟಿದ್ರು. ಅವತ್ತು ವಾಪಸ್ ಬಂದಿದ್ವಿ. 92ನೇ ಇಸ್ವಿನಲ್ಲಿ ಮತ್ತೆ ಹೋಗಿದ್ದೆ, ಅದರಲ್ಲಿ ಭಾಗವಹಿಸಿದ್ದೆ ಅನ್ನೋದಕ್ಕೆ ಹೆಮ್ಮೆ ಅನಿಸುತ್ತೆ. ನನ್ನ ಜೀವನದಲ್ಲಿ ನಾನು ಹೊಸ ಕಟ್ಟಡವನ್ನು ನೋಡೋ ಹಾಗಾಯ್ತು. ರಾಮ ಹುಟ್ಟಿದಂಥ ಜಾಗದಲ್ಲಿ ಹಳೆ ಕಟ್ಟಡ ನಿರ್ನಾಮ ಆಗುವಾಗ ನಾನಿದ್ದೆ, ನಿರ್ಮಾಣ ಆಗುವಾಗಲೂ ಇರಬೇಕು ಅಂತ ಹಂಬಲ ಇತ್ತು. ಅದನ್ನು ಇವತ್ತು ನೋಡಿದ್ದೀನಿ. 22ನೇ ತಾರೀಕು ಸಾಕಾರಗೊಳ್ಳುತ್ತೆ. ರಾಮನ ವಿಗ್ರಹನ ಅಲ್ಲಿ ಪ್ರತಿಷ್ಠಾಪನೆ ಮಾಡುವಂಥ ಕಾರ್ಯ ಇವತ್ತೇನು ನಡೀತದೆ, ಅದು ಆಗ್ತದೆ. ನಿಮಗೆ ಗೊತ್ತಿರಲಿ, ಡಿಸೆಂಬರ್ 6ನೇ ತಾರೀಕು ಅದು ಬಿದ್ದ ನಂತರ ನಾವೆಲ್ಲ ಲಕ್ಷಗಟ್ಟಲೆ ಜನ ಸರಿಯೂ ನದಿಯವರೆಗೆ ಕ್ಯೂನಲ್ಲಿ ನಿಂತಿದ್ವಿ. ಮತ್ತು ಕರಸೇವಕಪುರಂ ಅಲ್ಲೇ ಒಂದು 3 ಕಿಲೋಮೀಟರ್ ದೂರದಲ್ಲಿತ್ತು. ಅಲ್ಲಿವರೆಗೆ ಕ್ಯೂನಲ್ಲಿ ನಿಂತು ಆ ರಾತ್ರಿ ಕೈಯಿಂದ ಕೈಗೆ ಇಟ್ಟಿಗೆಯನ್ನು ಪಾಸ್ ಮಾಡಿಸಿ ಅಲ್ಲಿ ಒಂದು ಮಂದಿರವನ್ನು ನಿರ್ಮಾಣ ಮಾಡಿ ಬೆಳಗಿನ ಜಾವದಷ್ಟೊತ್ತಿಗೆ ನಮ್ಮ ಪೇಜಾವರ ಮಠಾಧೀಶರು ಆ ಹಳೆಯ ವಿಗ್ರಹವನ್ನು ತಗೊಂಡೋಗಿ, ಶ್ರೀರಾಮನ ವಿಗ್ರಹವನ್ನು ತಗೊಂಡೋಗಿ ಪೊಲೀಸರು ತಡೆದ್ರು ಕೂಡ ಅಯ್ಯೋ ಕೇಳಲಿಲ್ಲ. ತಡೆದ್ರೆ ಈ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಮಂಗಳಾರತಿ ಮಾಡುವವರೆಗೆ ನಾನು ನೀರು ಕೂಡ ಮುಟ್ಟೋದಿಲ್ಲ, ಸತ್ತರೆ ಇಲ್ಲೇ ಸಾಯ್ತೀನಿ ಅಂತ ಕೂತುಬಿಟ್ರು. ಪೊಲೀಸರು ಹತಾಶವಾಗಿ ನೋಡಿದ್ರು. ಅದನ್ನು ತಗೊಂಡೋಗಿಟ್ಟು ಅವತ್ತು ನಮ್ಮ ಕಣ್ಣೆದುರುಗಡೆ ಮಹಾಮಂಗಳಾರತಿ ಆಯಿತು. ನಾವು ಅದನ್ನು ಉದ್ಘಾಟನೆ ಮಾಡಿ ಅವತ್ತು ಬಂದಿದ್ವಿ. ತಾತ್ಕಾಲಿಕ ಮಂದಿರ ಇವತ್ತು ಶಾಶ್ವತವಾದಂಥ ಮಂದಿರ ರಾಮನಿಗೆ ಆಗ್ತಾ ಇದೆ. ಇಡೀ ದೇಶ ರಾಮಮಯ ಆಗಿದೆ. ನಮ್ಮನ್ನು ಟೀಕೆ ಮಾಡೋರು ಇವತ್ತು ಹೋಗಿ ಕೋದಂಡರಾಮ ದೇವಸ್ಥಾನದಲ್ಲಿ ರಾಮ ರಾಮ ಅಂತ, ಇದು ಒಂದು ದೊಡ್ಡ ಅಚೀವ್ಮೆಂಟ್. ಇದು ಸಂತೋಷ ಪಡುವಂಥ ಸಂದರ್ಭ. ಇದಾಗಬೇಕು ಅಂತ ಹೇಳಿ ಹೇಳಿ ಎಲ್ಲ ಹಂಬಲ. ಇವತ್ತು ರಹೀಮನನ್ನು ಪೂಜೆ ಮಾಡೋದು ಮಾತ್ರ ನಡೀತಿತ್ತು, ರಾಮನನ್ನು ಪೂಜೆ ಮಾಡಬೇಕು ಅಂತ ಹೇಳಿ ಎಲ್ರಿಗೆ ಅನ್ನಿಸ್ತಲ್ಲ. BJPಯವರಿಗೆ ಮಾತ್ರ ಅಲ್ಲ, RSS, ಇಡೀ ದೇಶದ ಉದ್ದಗಲಕ್ಕಿರ್ತಕ್ಕಂಥ ಹಿಂದೂಗಳ ಹೃದಯದಲ್ಲಿ ಅದು ಬಂತು. ಇದು ಅತ್ಯಂತ ಯಶಸ್ವಿ. ರಾಮನ ಮಂದಿರ ಒಂದು ಸಾಮಾನ್ಯ ದೇವಸ್ಥಾನ ಅಲ್ಲ, ನಮ್ಮ ದೇಶವನ್ನು ಜೋಡಿಸುವಂಥ, ನಮ್ಮ ಸಂಸ್ಕೃತಿಯನ್ನು ಪುನರುತ್ಥಾನ ಮಾಡುವಂಥ ಒಂದು ಸಂಕೇತ ದೇವಸ್ಥಾನ. ಎಲ್ರಿಗೂ ಒಳ್ಳೆಯದಾಗಲಿ. ಶ್ರೀರಾಮಚಂದ್ರ ಒಳ್ಳೆಯದು, ಶುಭ. ಪ್ರತಿಷ್ಠಾಪನೆ ಆಗ್ತಾ ಇದೆ. ಹಳ್ಳಿ ಹಳ್ಳಿಯಲ್ಲಿ, ದೇವಸ್ಥಾನ ದೇವಸ್ಥಾನಗಳಲ್ಲಿ ಪೂಜಾ ಕೈಂಕರ್ಯಗಳಾಗ್ತಾ ಇದೆ. ಅನೇಕ ಇದರಲ್ಲಿ ಅನ್ನ ಸಂತರ್ಪಣೆ, ಪೂಜೆ, ಭಜನೆ ಎಲ್ಲವೂ ನಡೀತಾ ಇದೆ. ನಾನು ಕೂಡ ಅದರಲ್ಲಿ ಭಾಗವಹಿಸ್ತೇನೆ. ಎಲ್ಲ ಅನೇಕ ಎಷ್ಟು ಸಾಧ್ಯವೋ ಅಷ್ಟು ಊರುಗಳಿಗೆ ಹೋಗಿ ಅವರಿಗೆಲ್ಲರಿಗೂ ಕೂಡ ಒಬ್ಬ ಕಾರ್ಸೇವಕನಾಗಿ ನಾನು ಕೈ ಮುಗಿದು ಬರ್ತೇನೆ. ಹೀಗೆ ಶ್ರೀರಾಮ ನಮ್ಮ ಜೀವನದಲ್ಲಿ ಒಡನಾಡಿಯಾಗಲಿ, ಈ ದೇಶಕ್ಕೆ ಒಂದು ಹೊಸ ಮನ್ವಂತರ ನಿರ್ಮಾಣ ಆಗಲಿ 22ರಿಂದ.
ಸರ್, ಶಾಲಾ ಕಾಲೇಜ್.
ಈಗ 22ನೇ ತಾರೀಕು ನಮಗೆಲ್ಲ ಬರಬೇಡಿ ಅಂತ ಹೇಳಿದ್ದಾರೆ, ಸೆಕ್ಯೂರಿಟಿ ದೃಷ್ಟಿಯಿಂದ ಮತ್ತು ಅಲ್ಲಿ ರಶ್ ಆಗೋ ದೃಷ್ಟಿ. ನನಗೆ ಅತ್ಯಂತ ಪುರುಸೋತ್ತಾಗಿ ಹೋಗ್ಬೇಕು ಅಂತ ಮಾಡಿದೆ. 4-5 ಬಾರಿ ಹೋಗಿದ್ದೀನಿ ನಾನು, ಕರಸೇವೆಗೆ ಹೋಗಿದ್ದೀನಿ. ಮತ್ತು ನಿಮ್ಮ ಮೀಡಿಯಾಗಳ ಮೂಲಕ ಪ್ರತಿನಿತ್ಯ ಇವತ್ತೇನು ಬದಲಾವಣೆ ಆಗಿದೆ ಅಯೋಧ್ಯೆಯಲ್ಲಿ ನಾನು ನೋಡ್ತಾ ಇದ್ದೀನಿ. ಹಾಗಾಗಿ ಇನ್ನು ಒಂದೆರಡು ತಿಂಗಳು ಬಿಟ್ಟು ಪುರುಸೊತ್ತಿಂದ ಅಲ್ಲಿ ಹೋಗಿ ರಾಮನ ಪೂಜೆ ಮಾಡಿಸಿ ಬರಬೇಕು ಅಂತ ಹೇಳಿ.